ಈ ಒಂದು ದೀಪಾರಾಧನೆಯನ್ನು 3 ಶುಕ್ರವಾರಗಳ ಕಾಲ ಮನೆಯಲ್ಲಿ ಮಾಡುತ್ತಾ ಬಂದರೆ ಸಾಕು, ನಿಮ್ಮ ಮನೆಗೆ ಧನಲಕ್ಷ್ಮಿಯ ಆಗಮನ ಆಗುವುದು ಶತಸಿದ್ಧ. ಲಕ್ಷ್ಮೀ ಕೃಪಾ ಕಟಾಕ್ಷದಿಂದ ಮನೆಯ ಕಷ್ಟಗಳು, ದರಿದ್ರಗಳು, ದೋಷಗಳು ಮತ್ತು ಹಣಕಾಸಿನ ಸಮಸ್ಯೆಗಳು, ಸಾಲದ ಸಮಸ್ಯೆಗಳು ಎಲ್ಲದರಿಂದಲೂ ಕೂಡ ಮುಕ್ತಿಯನ್ನು ಪಡೆಯಬಹುದು. ಈ ದೀಪಾರಾಧನೆ ಯಾವುದು, ಇದನ್ನು ಹೇಗೆ ಮಾಡಿಕೊಳ್ಬೇಕು, ಸಂಪೂರ್ಣವಾದ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ನೀವಿನ್ನೂ ನಮ್ಮ Adrusta Dhare YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಜೈ ಮಹಾಲಕ್ಷ್ಮಿ ಅಂತ ಕಮೆಂಟ್ ಹಾಕಿ ಈ ಪೇಜನ್ನು ಫಾಲೋ ಮಾಡ್ತಾಯಿರಿ. ಪ್ರತಿದಿನ ದೈವ ಮತ್ತು ಸಮಸ್ಯೆಗಳ ಜ್ಯೋತಿಷ್ಯ ಶಾಸ್ತ್ರ ಆಧ್ಯಾತ್ಮಕ್ಕೆ ಸಂಬಂಧಪಟ್ಟ ಮಾಹಿತಿಗಳನ್ನು ಉಚಿತವಾಗಿ ನಿಮಗೆ ನೀಡುತ್ತೇವೆ. ಸಾಕಷ್ಟು ಕಷ್ಟಗಳ ನಡುವೆಯೂ ಜೀವನಗಳನ್ನು ನಡೆಸುತ್ತಾ ಇರುತ್ತೀರಿ. ಒಂದಲ್ಲ ಒಂದು ಕಾರಣಕ್ಕೆ ಅನೇಕ ರೀತಿಯಾದಂತಹ ಸಮಸ್ಯೆಗಳು ಎದುರಾಗುವ ಸಾಧ್ಯತೆಗಳು ಇದ್ದೇ ಇರುತ್ತದೆ. ಇಂತಹ ಸಮಸ್ಯೆಗಳ ಶೀಘ್ರ ಪರಿಹಾರಕ್ಕಾಗಿ ಜ್ಯೋತಿಷ್ಯರಲ್ಲಿ ಅತಿ ಅದ್ಭುತ ಜ್ಯೋತಿಷಿಗಳಾದಂತಹ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಉಚಿತವಾಗಿಯೇ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ಮನೆಯಲ್ಲಿ ದೀಪಾರಾಧನೆಯನ್ನು ಪ್ರತಿನಿತ್ಯವೂ ಎಲ್ಲರೂ ಮಾಡುತ್ತಾರೆ. ಆದರೆ ಕೆಲವು ನಿಯಮಗಳನ್ನು ಪಾಲಿಸಿ ಶುಕ್ರವಾರದ ದಿನದಲ್ಲಿ ಈ ರೀತಿ ದೀಪಾರಾಧನೆ ಮಾಡುತ್ತಾ ಬಂದರೆ ಮನೆಯ ಕಷ್ಟಗಳು ಬಗೆಹರಿಯುತ್ತೆ. ಏನು ಮಾಡಬೇಕು? ಸೂರ್ಯ ಉದಯಕ್ಕೂ ಮೊದಲು ಬೆಳಗ್ಗೆ ಬೇಗ ಎದ್ದು ತಣ್ಣೀರಿನ ತಲೆ ಸ್ನಾನ ಮಾಡಬೇಕು. ಮನೆಯ ಯಜಮಾನಿಯಾದರೂ ಆಯಿತು ಅಥವಾ ಮನೆಯಲ್ಲಿರುವ ಪುಟ್ಟ ಮಕ್ಕಳು, ಹೆಣ್ಣು ಮಕ್ಕಳು ಇದನ್ನು ಮಾಡಬೇಕು. ತುಂಬ ತುಂಬಾ ಶ್ರೇಷ್ಠ ಆಗುತ್ತೆ. ಇದನ್ನು ತಲೆಗೆ ಸ್ನಾನ ಮಾಡಿದ ನಂತರ ಮನೆಗೆ ಅದೃಷ್ಟ ಒಲಿದು ಬರಲಿ ಅಂತ ಸೂರ್ಯೋದಯಕ್ಕೂ ಮೊದಲೇ ಇದನ್ನು ಮಾಡಬೇಕು. ಸಂಜೆ ಹೊತ್ತು ಕೂಡ ಇದನ್ನು ಮಾಡಬಹುದು. ಎರಡೂ ಸಮಯದಲ್ಲೂ ಮಾಡಿದ್ರೆ ತುಂಬಾ ಒಳ್ಳೆಯದು. ನೀವು ಇದನ್ನು ಮಾಡಬೇಕಾದ್ರೆ 2-3 ದಿನದ ಹಿಂದೆ ಅಷ್ಟೇ ನೀವು ಒಂದು ಮಣ್ಣಿನ ತಟ್ಟೆಯನ್ನು ತೆಗೆದುಕೊಂಡು ಬರಬೇಕು. ಮಣ್ಣಿನ ಪಾತ್ರೆ ಆದರೂ ಆಯಿತು ಅಥವಾ ಮಣ್ಣಿನ ತಟ್ಟೆಯನ್ನು ತೆಗೆದುಕೊಂಡು ಬರಬೇಕು. ಆ ತಟ್ಟೆಗೆ ಚೆನ್ನಾಗಿ ಅರಿಶಿಣವನ್ನು ಒದ್ದೆ ಮಾಡಿಕೊಂಡು ಹಚ್ಚಬೇಕು. ತಟ್ಟೆಯ 4 ದಿಕ್ಕಿನಲ್ಲೂ ಕುಂಕುಮವನ್ನು ಹಾಕಬೇಕು. ಈಗ ಮಧ್ಯಭಾಗದಲ್ಲಿ ಕಲ್ಲುಪ್ಪು 3 ಮುಷ್ಟಿ ಕಲ್ಲುಪ್ಪನ್ನು ಹಾಕಿ ಅದರ ಮೇಲೆ ಸ್ವಲ್ಪ ಅಗಲವಾದಂತಹ ದೀಪವನ್ನು ಇಡಬೇಕು. ಮಣ್ಣಿನ ದೀಪವೇ ಆಗಬೇಕು. ಅದರ ಒಳಗೆ 4 ಕಾಳು ಅಕ್ಷತೆಯನ್ನು ಹಾಕಿ ತದನಂತರ ಅದಕ್ಕಿಂತ ಸ್ವಲ್ಪ ಚಿಕ್ಕದಾದ ದೀಪವನ್ನು ಅದರ ಮೇಲೆ ಇಡಬೇಕು. ಈಗ ಎಳ್ಳೆಣ್ಣೆಯನ್ನು ಒಳಗಡೆ ಹಾಕಬೇಕು. ತದನಂತರ ನೀವು 2 ಬತ್ತಿಯನ್ನು ಸೇರಿಸಿ ಒಂದು ಬತ್ತಿಯನ್ನಾಗಿ ಹಾಕಿಕೊಂಡು ಆ ಎಳ್ಳೆಣ್ಣೆ ಒಳಗೆ ಅದನ್ನು ಹಾಕಬೇಕು. ಭಕ್ತಿ ಮನಸ್ಸು ಸಂಕಲ್ಪವನ್ನು ಮಾಡುತ್ತಾ ಕಷ್ಟಗಳೆಲ್ಲವೂ ಹೇಳಿಕೊಂಡು ನಿವಾರಣೆ ಆಗಲಿ ಅಂತ ಬೇಡಿಕೊಂಡು ಈ ದೀಪವನ್ನು ದೇವರ ಮನೆಗೆ, ದೇವರ ಫೋಟೋಗಳಿಗೆ ಮುಖ ಮಾಡುವ ರೀತಿಯಲ್ಲಿ ಹಚ್ಚುತ್ತಾ ಬರಬೇಕು. 3 ಶುಕ್ರವಾರ ಇದನ್ನು ಮಾಡಿ, ಬೆಳಿಗ್ಗೆ ಆದರೂ ಆಯಿತು ಅಥವಾ ಸಂಜೆ ಆದರೂ ಆಯಿತು, ಇದನ್ನು ಮಾಡ್ತಾ ಬರೋದ್ರಿಂದ ಮನೆಯ ದರಿದ್ರಗಳು ಕಳೆಯುತ್ತೆ, ಅತ್ತೆ ಸೊಸೆಯ ಜಗಳಗಳು ಕಳೆಯುತ್ತೆ, ದುಡ್ಡು ಕಾಸಿನ ವಿಚಾರದಲ್ಲಿ ಮಾಡಿಕೊಂಡಿರುವ ಸಾಲದ ಸಮಸ್ಯೆಗಳು ಸಂಪೂರ್ಣವಾಗಿ ಕಳೆದು ದುಡ್ಡಿನ ಅರಿವು ಮನೆಗೆ ಬರುತ್ತಲೇ ಹೋಗುತ್ತದೆ. ವ್ಯಾಪಾರದಲ್ಲಿ ಅಭಿವೃದ್ಧಿ ಅನ್ನುವುದು ಆಗುತ್ತೆ. ಈ ದೀಪ ಆರಾಧನೆ ಮಾಡುವ ಮೊದಲು ಒಂದು ಫೋನ್ ಮಾಡಿ, ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಒಂದು ವಿಶೇಷ ಮಂತ್ರವನ್ನು ನಿಮಗೆ ಉಪದೇಶ ಮಾಡುತ್ತಾರೆ, ಉಚಿತವಾಗಿ ನಿಮಗೆ ಹೇಳುತ್ತಾರೆ. ಅದರ ಜೊತೆಗೆ ನಿಮ್ಮ ಜೀವನದ ಇನ್ನು ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತವಾದ ಪರಿಹಾರವನ್ನು ಉಚಿತವಾಗಿ ಹೇಳ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.